ಎಲ್ರಿಗೂ ನಮಸ್ಕಾರ. Welcome to Anitha Mahesh lifestyle YouTube channel. ಇವತ್ತು ಯುವನಿಧಿ ಬಗ್ಗೆ ಇನ್ಫಾರ್ಮೇಶನ್ ತಿಳಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದೀವಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಯುವನಿಧಿಗೆ ತುಂಬಾ ಜನ ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳಲ್ಲಿ ಕೊನೆ ಗ್ಯಾರಂಟಿ ಆದ ಯುವನಿಧಿ ಇವಾಗ ಚಾಲನೆಗೆ ಬಂದಿದೆ. ಈ ಯುವನಿಧಿ ಏನಂದ್ರೆ, ಇದನ್ನ ಯಾರು ಅಪ್ಲೈ ಮಾಡ್ಬೋದು ಅಂದ್ರೆ, ಡಿಗ್ರಿ ಮುಗಿಸಿರೋರು, ಪದವಿ ವಿದ್ಯಾರ್ಥಿಗಳು ಮತ್ತೆ ಡಿಪ್ಲೊಮಾ ವಿದ್ಯಾರ್ಥಿಗಳು ಈ ಯುವನಿಧಿಗೆ ಅವರು ಅಪ್ಲೈ ರಿಜಿಸ್ಟರ್ ಮಾಡ್ಕೊಂಡು ಅವರು ಒಂದೂವರೆ ಸಾವಿರ ಮತ್ತೆ ಮೂರ್ ಸಾವಿರ ರೂಪಾಯಿ ಪಡ್ಕೋಬಹುದು. ಒಂದೂವರೆ ಸಾವಿರ ರೂಪಾಯಿ ಬಂದು ಯಾರು ಡಿಪ್ಲೊಮಾ ಆಗಿ ಡಿಪ್ಲೊಮಾ ಆಗಿರುತ್ತೆ ಅವ್ರಿಗೆ ಒಂದೂವರೆ ಸಾವಿರ ಸಿಗುತ್ತೆ. ಮತ್ತೆ ಯಾರು ಡಿಗ್ರಿ ಮುಗಿಸಿರ್ತಾರೆ, B A, B Com, B S C, engineering, ಇವ್ರಿಗೆ ಮೂರ್ ಸಾವಿರ ರೂಪಾಯಿ ಸಿಗುತ್ತೆ. ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಸಿಗುತ್ತೆ. ಇದು ಎಲ್ಲ ಡಿಗ್ರಿ ಕಂಪ್ಲೀಟ್ ಆಗಿದೆಯೋ, ಡಿಪ್ಲೊಮಾ ಅಥವಾ ಡಿಗ್ರಿ ಯಾರೆಲ್ಲ ಕಂಪ್ಲೀಟ್ ಆಗಿದೆಯೋ ಅವರು ಇದಕ್ಕೆ ರಿಜಿಸ್ಟರ್ ಮಾಡ್ಕೋಬಹುದು. ಬಟ್ ಅವರು ಈ ವರ್ಷ ಅವ್ರದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಅವ್ರದ್ದು ಡಿಗ್ರಿ ಮುಗಿದು ಅವರು ಯಾವುದೇ ತರ ಕೆಲಸಕ್ಕೆ ಹೋಗ್ತಾ ಇರಬಾರ್ದು, ಹೋಗ್ತಿರಬಾರ್ದು, ಯಾವುದೇ ತರ ಕೆಲಸಕ್ಕೆ ಅವರು ಉದ್ಯೋಗಕ್ಕೆ ಹೋಗ್ತಾ ಇರಬಾರ್ದು. ಅಂತವ್ರಿಗೆ ಮಾತ್ರ ಇದು ಯುವನಿಧಿ ಸಿಗುತ್ತೆ. ಯಾರಾದ್ರೂ ಆಲ್ರೆಡಿ ಡಿಗ್ರಿ ಕಂಪ್ಲೀಟ್ ಮಾಡಿ ಯಾವ್ದಾದ್ರು ಜಾಬ್ಗೆ ಹೋಗ್ತಾ ಇದ್ರೆ ಅವ್ರಿಗೆ ಯುವನಿಧಿ ಸಿಗಲ್ಲ, ಯುವನಿಧಿ ಸಿಗಲ್ಲ, ಅವ್ರು ಅಪ್ಲೈ ಮಾಡಕ್ಕಾಗಲ್ಲ. ಯಾಕೆಂದ್ರೆ ಅವ್ರು ಆಲ್ರೆಡಿ ಯಾವ್ದು ಕಂಪನಿಗೆ ಸೇರ್ಕೊಂಡಿರ್ತಾರೋ ಅಲ್ಲಿ ಅವರು ಆಧಾರ್ ಕಾರ್ಡ್ ಎಲ್ಲ ಕೊಟ್ಟಿರ್ತಾರೆ, ಮತ್ತೆ ಅವ್ರಿಗೆ ಸ್ಯಾಲ್ರಿ ಬರ್ತಾ ಇರುತ್ತೆ. ಸೊ ಅದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ, ಬಟ್ ಎರಡ್ ಸಾವಿರದ ಹೋದ ವರ್ಷ ಪಾಸ್ ಆಗಿರೋರ್ಗೆ ಸಿಗಲ್ಲ ಇದು. ಈ ವರ್ಷ ಪಾಸ್ ಆಗಿರ್ತಕ್ಕಂತಹ ಪದವೀಧರರು, ಡಿಪ್ಲೊಮಾ ಹೋಲ್ಡರ್ಸ್ಗೆ ಅದು ಆರು ತಿಂಗಳಿಂದ ಅವರು ಕೆಲ್ಸಕ್ಕೆ ಹೋಗ್ದೇನೆ ಮನೇಲೇ ಇರ್ಬೇಕು, ಕೆಲ್ಸಕ್ಕೆ ಹೋಗ್ದೇನೆ ಇರತಕ್ಕಂಥವ್ರು ಮಾತ್ರ ಇದು ಸಿಗುತ್ತೆ. ಇದು ತುಂಬಾ ಕೆಲವೊಬ್ಬರಿಗೆ ಯೂಸ್ ಆಗುತ್ತೆ. ಏನಕ್ಕೆ ಅಂದ್ರೆ ಕೆಲವೊಬ್ರು ಕಾಂಪಿಟೇಟಿವ್ ಎಕ್ಸಾಮ್ ಬರೀತಾ ಇರ್ತಾರೆ, ಅದ ಅಂತವ್ರಿಗೆ ತುಂಬಾ ಯೂಸ್ ಆಗುತ್ತೆ ಈ ದುಡ್ಡು. ಆ, ಮತ್ತೆ ಇದು ಇನ್ನೊಂದು ಏನಂದ್ರೆ, ಅವರು ಡಿಗ್ರಿ ಮುಗಿಸ್ಕೊಂಡು ಏನಾದ್ರೂ ಉನ್ನತ ವ್ಯಾಸಂಗ ಮಾಡ್ತಿದ್ರೆ, ಹೈಯರ್ ಎಜುಕೇಶನ್ ಮಾಡ್ತಿರೋರ್ಗೆ ಇದು ಸಿಗಲ್ಲ. ಇದು ಈ ವರ್ಷ ಪಾಸ್ ಆಗಿರ್ಬೇಕು, ಅವ್ರು ಯಾವುದೇ ತರ ಕೆಲ್ಸಕ್ಕೆ ಇನ್ನ ಕೆಲಸ ಸಿಗ್ತೇನೆ ಅವರು ಮನೇಲೇ ಇದ್ರೆ ಅವರು ಅಪ್ಲೈ ಮಾಡಿದ್ರೆ ಅವ್ರಿಗೆ ಒಂದೂವರೆ ಸಾವಿರದಿಂದ ಅವ್ರಿಗೆ ಡಿಗ್ರಿ ಹೋಲ್ಡರ್ಸ್ಗೆ ಮೂರ್ ಸಾವಿರ ಮತ್ತೆ ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ ಸಿಗುತ್ತೆ. ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ನಿಮ್ಮ ಮೊಬೈಲ್ ಇಂದ ಅಥವಾ ಲ್ಯಾಪ್ಟಾಪ್ ಇಂದ ಕೂಡ ನೀವು ರಿಜಿಸ್ಟರ್ ಮಾಡ್ಕೋಬಹುದು. ರಿಜಿಸ್ಟರ್ ಮಾಡ್ಕೊಂಡ್ರೆ ನಿಮ್ಗೆ ಜನವರಿಯಿಂದ ನಿಮ್ಗೆ ನಿಮ್ಮ ಹಣ ನಿಮ್ಗೆ ಸಿಗುತ್ತೆ ಯುವನಿಧಿ ಯೋಜನೆಯಲ್ಲಿ. ಇಷ್ಟು ನಾನು ಯುವನಿಧಿ ಬಗ್ಗೆ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.